ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೂ ಮುಂಜಾನೆಯ ವಂದನೆಗಳು. ವಿಮೋಚನಾ ಕಾಂಡ 20ನೇ ಅಧ್ಯಾಯ 12ನೇ ವಚನದಲ್ಲಿ ಹೀಗೆ ಹೇಳ್ತದೆ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನಿಗೆ ಅನುಗ್ರಹಿಸಿದ ದೇಶದಲ್ಲಿ ನೀನು ಬಹುಕಾಲ ಇರುವೆ ಎಂಬುದಾಗಿ. ಎಷ್ಟೋ ಜನರು ನಾವು ನೋಡುವ ಪ್ರಕಾರವಾಗಿ ಕಾಲಘಟ್ಟ ಸಮಯದಲ್ಲಿ ಎಷ್ಟೋ ಜನರು ವೃದ್ಧಾಶ್ರಮಗಳಲ್ಲಿ, ಅನಾಥಾಶ್ರಮಗಳಲ್ಲಿ ಅಥವಾ ತಂದೆ ತಾಯಿಯನ್ನು ಬಿಟ್ಟು ಬರುತ್ತಿದ್ದಾರೆ. ಆದರೆ ನಾವು ಹಾಗೆ ಮಾಡಬಾರದು. ದೇವರು ಹೇಳಿದ್ದಾರೆ, ತಂದೆ ತಾಯಿಯನ್ನು ಸನ್ಮಾನಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ಭೂಲೋಕದಲ್ಲೂ ಪರಲೋಕದಲ್ಲೂ ನಿಮಗೆ ಸಮಾಧಾನ ಬೇಕು ಅಂದರೆ ಹೆತ್ತ ತಂದೆ ತಾಯಿಯನ್ನು ಸನ್ಮಾನಿಸಬೇಕು, ಗೌರವಿಸಬೇಕು ಎಂಬುದಾರೆ. ಆದರೆ ಎಷ್ಟೋ ಜನರು ತಗೊಂಡೋಗಿ ವೃದ್ಧಾಶ್ರಮಗಳಲ್ಲಿ, ಅನಾಥಾಶ್ರಮಗಳಲ್ಲಿ ಹೆತ್ತ ತಂದೆ ತಾಯಿಯನ್ನು ಬಿಡ್ತಾ ಇದ್ದಾರೆ. ಹಾಗೆ ಮಾಡಬಾರದು, ದೇವರಿಗೆ ವಿರೋಧವಾಗಿ ಜೀವಿಸಬಾರದು ಎಂಬುದಾಗಿ ಈ ವಾಕ್ಯಗಳು ದೇವರು ನಮಗೆ ತಿಳಿಸಿಕೊಡ್ತಿದ್ದಾರೆ. ದೇವರನ್ನು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪರಿಶುದ್ಧನು, ಉನ್ನತನು, ಪರಲೋಕದ ತಂದೆ, ನಿಮಗೆ ಸ್ತೋತ್ರಗಳನ್ನು ಮಾಡ್ತೀವಪ್ಪ. ಹೌದು ದೇವರು, ನಾವು ಕಾಲಘಟ್ಟ ಸಮಯದಲ್ಲಿ ನೋಡುವ ಸಂದರ್ಭದಲ್ಲಿ ದೇವರೇ, ಎಷ್ಟು ಜನರು ವೃದ್ಧಾಶ್ರಮಗಳಲ್ಲಿ, ಅನಾಥಾಶ್ರಮಗಳಲ್ಲಿ ದೇವರೇ ತಂದೆ ತಾಯಿಯನ್ನು ಬಿಡುತ್ತಿದ್ದಾರೆ ದೇವರೇ. ಹಾಗೆ ಬಿಡದಂತೆ ದೇವರೇ, ಪ್ರತಿಯೊಬ್ಬರು ದೇವರೇ ಮನೆಯಲ್ಲಿ ಇಟ್ಟುಕೊಂಡು ತಂದೆ ತಾಯಿಯನ್ನು ಸನ್ಮಾನಿಸುತ್ತಾ, ಪ್ರೀತಿಸುತ್ತಾ, ಗೌರವಿಸುತ್ತಾ ದೇವರೇ ಅಪ್ಪ ಅವರ ಮಾರ್ಗದಲ್ಲಿ ನಡೆದುಕೊಂಡು ಬರುವಂತೆ ಕೃಪೆ ಕೊಡಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದೇವೆ ತಂದೆ ಆ ದೇವರೇ, ಆಮೆನ್.